ಟೆಸ್ಟೋಸ್ಟಿರಾನ್ ಕೊರತೆಯಿಂದ ಸೆಕ್ಸ್ ಮಾಡ್ಬೇಕಂತ ಇಚ್ಛೆನೇ ಇರಲ್ಲ, ರಕ್ತ ಬರ್ತಿದೆ ಬಟ್ ಜಾಸ್ತಿ ಟೈಮ್ ಅವ್ರಿಗೆ ಹೋಲ್ಡ್ ಆಗ್ತಾ ಇಲ್ಲ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ನಿಮೂರು ದೌರ್ಬಲ್ಯತೆಯಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನಲ್ಲಿ ಅರೌಸಲ್ ಡಿಸಾರ್ಡರ್. ಅರೌಸಲ್ ಡಿಸಾರ್ಡರ್ ಅಂದರೆ ಪೆನಿಸ್ನಲ್ಲಿ ರಕ್ತ ಬರ್ತಿದೆ ಬಟ್ ಜಾಸ್ತಿ ಟೈಮ್ ಹೋಲ್ಡ್ ಆಗ್ತಾ ಇಲ್ಲ. ಈ ವಿಷಯ ಮೇಲೆ ಮುಂಚೆನೂ ನಾನು ಮಾತಾಡಿದ್ದೀನಿ. ನನಗನ್ನಿಸ್ತು ಅಷ್ಟು ಸಫಿಷಿಯೆಂಟಾಗಿ ಅದರ ಮೇಲೆ ನಾನು ವಿ ದೀರ್ಘವಾಗಿ ವಿಷಯನಲ್ಲಿ ತಿಳಿಸಿಲ್ಲ ಅಥವಾ ಸ್ವಲ್ಪ ತುಂಬ ಜನರಿಗೆ ಇದರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಅಥವಾ ಕರೆಕ್ಟಾಗಿ ಅರ್ಥ ಆಗಿಲ್ಲ. ಅದಕ್ಕೆ ಅರೌಸಲ್ ಡಿಸಾರ್ಡರ್ ಬಗ್ಗೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಎರೆಕ್ಟೈಲ್ ಡಿಸ್ಫಂಕ್ಷನಲ್ಲಿ ಡಿಸೈರ್ ಡಿಸಾರ್ಡರ್ ಇರ್ಬೋದು, ಅರೌಸಲ್ ಡಿಸಾರ್ಡರ್ ಇರ್ಬೋದು. ಇದು ಏನಂದರೆ ಡಿಸೈರ್ ಡಿಸಾರ್ಡರ್ ಅಂದರೆ ಇದರಲ್ಲಿ ಇಚ್ಛೆ ಆಗಲ್ಲ. ಟೆಸ್ಟೋಸ್ಟಿರಾನ್ ಕೊರತೆಯಿಂದ ಸೆಕ್ಸ್ ಮಾಡ್ಬೇಕಂತ ಇಚ್ಛೆನೇ ಇರಲ್ಲ, ಲಾಸ್ ಆಫ್ ಲಿಬಿಡೋ ಅಂತೀವಿ, ಅದು ಒಂದಿರ್ಬೋದು. ಎರಡನೇದು ಅರೌಸಲ್ ಡಿಸಾರ್ಡರ್ ಅಂದರೆ, ಅರೌಸಲ್ ಡಿಸಾರ್ಡರ್ ಅಂದರೆ ಇದರಲ್ಲಿ ರಕ್ತ ಬರ್ತಿದೆ ಬಟ್ ಜಾಸ್ತಿ ಟೈಮ್ ಅವ್ರಿಗೆ ಹೋಲ್ಡ್ ಆಗ್ತಾ ಇಲ್ಲ. ಇದರದ್ದು ಕಾಜಸ್ ಬಗ್ಗೆ ನಾವು ಮಾತಾಡುವಾಗ ವ್ಯಾಸ್ಕ್ಯುಲರ್ ಕಾಜಸ್ ಇರುತ್ತೆ. ವ್ಯಾಸ್ಕ್ಯುಲರ್ ಕಾಜಸ್ ಅಂದರೆ ಬ್ಲಡ್ ವೆಸಲ್ಸ್ನಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದ್ದಿರ್ಬೋದು, ಬಾಡಿ ಧಮನಿಗಳಲ್ಲಿ ಬಾಡಿನಲ್ಲಿ ಒಬೆಸಿಟಿ ಆಗಿಬಿಟ್ಟು ಫ್ಯಾಟ್ ಜಾಸ್ತಿ ಆಗಿ ಪ್ರತಿಯೊಂದು ಧಮನಿನಲ್ಲಿ ಬ್ಲಾಕೇಜ್ ಆಗ್ಬೋದು. ಒಂದು ಸ್ಟಡಿ ಏನು ಹೇಳುತ್ತೆ ಅಂದರೆ, ಯಾರಿಗೆ ಈ ಥರ ಎರೆಕ್ಟೈಲ್ ಡಿಸ್ಫಂಕ್ಷನ್ಸ್ ಆಗ್ತಿದೆ ಇದ್ರಲ್ಲಿ ಸ್ವಲ್ಪ ನೀವು first and foremost body cholesterol check ಮಾಡಿ, ಲಿಪಿಡ್ ಪ್ರೊಫೈಲ್ ಮಾಡಿ. ಯಾಕಂದರೆ ಸಮ್ ಟೈಮ್ ಕೊಲೆಸ್ಟ್ರಾಲ್ ನಾರ್ಮಲ್ ಲೆವೆಲ್ಗಿಂತ ಜಾಸ್ತಿ ಆದರೆ that is a warning sign for heart attack. ಏನಂದರೆ ಯಾರಿಗೆ ನಿಮೂರು ದೌರ್ಬಲ್ಯತೆ ಬಂದಿದೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಂದಿದೆ, ಕೊಲೆಸ್ಟ್ರಾಲ್ ನಾರ್ಮಲ್ಗಿಂತ ಜಾಸ್ತಿ ತೋರಿಸ್ತಾ ಇದೆ ಅಂದರೆ there is a four time more threat or possibility of next ನಾಲ್ಕು ವರ್ಷನಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದು. ಮತ್ತೊಂದು ಸತಿ ಹೇಳ್ತೀನಿ, ಯಾರಿಗೆ ಪೆನಿಸ್ನಲ್ಲಿ ಉದ್ರೇಕ ಕಡಿಮೆ ಆಗ್ತಾ ಇದೆ ಅವ್ರ ಲಿಪಿಡ್ ಪ್ರೊಫೈಲ್ ಏನಾದ್ರೂ ಮಾಡಿ ನೋಡಿದ್ರೆ ಕೊಲೆಸ್ಟ್ರಾಲ್ ಅಂಶ ಬಾಡಿನಲ್ಲಿ ಸೀಮೆ ಅಥವಾ ನಾರ್ಮಲ್ಗಿಂತ ಜಾಸ್ತಿ ಇದ್ದರೆ ಅದಕ್ಕೆ ಚಿಕಿತ್ಸೆ ಮಾಡಿಲ್ಲ ಅಂದರೆ ನೆಕ್ಸ್ಟ್ ನಾಲ್ಕು ವರ್ಷನಲ್ಲಿ ಆ ಪರ್ಟಿಕ್ಯುಲರ್ ಪರ್ಸನ್ಗೆ, ವ್ಯಕ್ತಿಗೆ ಹಾರ್ಟ್ ಆಗೋದು ಚಾನ್ಸಸ್ಸು, ಹಾರ್ಟ್ ಅಟ್ಯಾಕ್ ಆಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಿಮಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ತಾ ಇದೆ, ಬೇಸಿಕ್ಸ್ ಟೆಸ್ಟ್ನಲ್ಲಿ ಏನು ಮಾಡಬೇಕು ತಾವು, ಒಂದು ನಿಮ್ಮ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಲೆವೆಲ್ ಎಷ್ಟಿದೆ ಅಂತ ಟೋಟಲ್ ಟೆಸ್ಟೋಸ್ಟಿರಾನ್ ಒಂದು ಟೆಸ್ಟ್ ಮಾಡಿಸ್ಕೊಳ್ಳಿ. ಎರಡನೇದು ಏನು ಮಾಡಬೇಕಂದ್ರೆ ಲಿಪಿಡ್ ಪ್ರೊಫೈಲ್ ಅಂತ ಮಾಡ್ತಾರೆ, ಬಾಡಿನಲ್ಲಿ ಕೊಲೆಸ್ಟ್ರಾಲ್ ಎಷ್ಟು ಡೆಪಾಸಿಟ್ ಆಗಿದೆ ಅಂತ ಆ ಟೆಸ್ಟ್ ಖಾಲಿ ಹೊಟ್ಟೆದಿಂದ ಮಾಡಬೇಕು, ಒಂದ್ಸತಿ ಮಾಡಿಸ್ಕೊಳ್ಳಿ. ಮೂರನೇದು ಏನಂದರೆ ಇವಾಗ ನಾಳೆ ಡಯಾಬಿಟೀಸ್ is very common, ಏನೋ ನಿಮ್ಮೂರ್ ದೌರ್ಬಲ್ಯತೆ ಆಗ್ತಾ ಇತ್ತಂದ್ರೆ ಒಂದ್ಸತಿ ಶುಗರ್ ಟೆಸ್ಟ್ ಮಾಡ್ಕೊಳ್ಳಿ.
ಜೊತೆಗೆ ನಾಲ್ಕನೇದು ಏನಂದರೆ, ಎಷ್ಟೋ ಪೇಷಂಟಲ್ಲಿ ನಾನೇ ಅಬ್ಸರ್ವ್ ಮಾಡಿದ್ದೀನಿ, ಸ್ಪೆಷಲಿ ಬೆಂಗಳೂರು ಅಂತ ಮೆಟ್ರೋ ಸಿಟೀಸ್ನಲ್ಲಿ ಅಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ, ಬಿಸಿಲಿಗೆ ಎಕ್ಸ್ಪೋಜರ್ ಇರಲ್ಲ, ವೈಟಮಿನ್ ಡಿ ಡೆಫಿಷಿಯನ್ಸಿ ಆಗುವ ಪೇಷಂಟ್ನಲ್ಲಿ ಕೂಡ ಇದು ಎರೆಕ್ಟೈಲ್ ಡಿಸ್ಫಂಕ್ಷನ್ ಅನ್ನು ನೋಡಿದ್ದೀನಿ. ಅದಕ್ಕೂ ವೈಟಮಿನ್ ಡಿ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಎಷ್ಟೋ ಪೇಷಂಟ್ನಲ್ಲಿ specially those are Jains, Brahmins, pure vegetarians ಇರ್ತಾರೆ, ಅಂಥ ಪೇಷಂಟ್ನಲ್ಲಿ ಬಿ ಟ್ವೆಲ್ ಡೆಫಿಷಿಯನ್ಸಿ ಜಾಸ್ತಿ ಆಗಿದ್ದಿರುತ್ತೆ. ಬಿ ಟ್ವೆಲ್ ಡೆಫಿಷಿಯನ್ಸಿ ಯಾರಿನಲ್ಲಿ ಜಾಸ್ತಿ ಆಗುತ್ತೆ? ಬಿ ಟ್ವೆಲ್ ಡೆಫಿಷಿಯನ್ಸಿ ಬಾಡಿನಲ್ಲಿ ಬಿ ಕಾಂಪ್ಲೆಕ್ಸ್ ವಿಟಮಿನ್ ಕಡಿಮೆ ಆದರೆ ಅದರಲ್ಲಿನೂ ನರ ದೌರ್ಬಲ್ಯತೆಯಿಂದ ಎರೆಕ್ಟೈಲ್ ಡಿಸ್ಫಂಕ್ಷನ್ ಜಾಸ್ತಿ ಆಗಿದ್ದಿರುತ್ತೆ. ಅದಕ್ಕೂ ಒಂದ್ಸತಿ ಬಿ ಟ್ವೆಲ್ ಟೆಸ್ಟು ಮಾಡ್ಕೊಳ್ಳಿ. ಇಷ್ಟು ಬೇಸಿಕ್ ಟೆಸ್ಟು ಆ್ಯಾವರೇಜ್ ಲ್ಯಾಬ್ನಲ್ಲಿ ಒಂದು ಸಾವಿರದ ಐದುನೂರರಿಂದ ಎರಡು ಸಾವಿರ ರೇಂಜ್ನಲ್ಲಿ ಆಗುತ್ತೆ. ಒಂದು ಬೇಸಿಕ್ ತಾವೇ ಅಟೆಂಡ್ ಮಾಡ್ಬೋದು. ಇದು ಆಯಿತು ಕಾಮನ್ ಟೆಸ್ಟ್ಗಳು ಅಥವಾ ವ್ಯಾಸ್ಕ್ಯುಲರ್ ಬ್ಲಾಕೇಜ್ ಏನಾದರೆ ಇದೆಯಾ ನೋಡಬೇಕಂತ ಒಂದು. ಎರಡನೇದಂದರೆ ನ್ಯೂರೋಲಾಜಿಕಲ್ ಏಲ್ಮೆಂಟ್ಸ್. ನ್ಯೂರೋಲಾಜಿಕಲ್ ಏಲ್ಮೆಂಟ್ಸ್ ಅಂದರೆ ಬ್ರೈನ್, ಬ್ರೈನಲ್ಲಿ ಒಂದು ಸರ್ಕ್ಯೂಟ್ ಇದೆ. ಹೇಗೆ ನಮ್ಮ ಒಂದು ಮನೆ ಇದೆ, ಮನೆಗೆ ಒಂದು ಬೋರ್ಡ್ ಇದೆ, ಅದರ ಮೇನ್ ಸೆಂಟರ್ದಿಂದಾನೇ ಅಲ್ಲಿ ಅಲ್ಲಿ ನಿಮ್ಮದು ಯು ಪಿ ಎಸ್ ಇಡ್ತೀರಾ ಅಥವಾ ಅಲ್ಲಿ ನಿಮ್ಮದು ಮೇನ್ ಸರ್ಕ್ಯೂಟ್ ಇದೆ, ಅಲ್ಲಿಂದ ಇಡೀ ಮನೆಗೆ ಬ್ಲಡ್ ಸಪ್ಲೈ ಆಗುತ್ತೆ. ಆ ಥರ ನಮ್ಮ ಬ್ರೈನ್ ಮೇನ್ ಸರ್ಕ್ಯೂಟು, ಅಲ್ಲಿ ನರ ಏನಾದರೂ ವೀಕ್ ಆಗಿದ್ದಿದ್ರೆ, ಅದರಲ್ಲಿ ಸಿಂಪ್ಯಾಥೆಟಿಕ್ ನರ್ವ್ ವೀಕ್ನೆಸ್ ಇದ್ದರೆ, ಸ್ಪೆಷಲಿ ಡಯಾಬಿಟೀಸ್ ಪೇಷಂಟ್ಸ್ನಲ್ಲಿ ಆ ಕಂಡಕ್ಷನ್ ಆಫ್ ಮೆಸೇಜ್ ಏನು ಫಾಲೋ ಆಗಬೇಕು, ಎಲೆಕ್ಟ್ರಿಸಿಟಿ ಕರೆಂಟ್ ಏನು ಪಾಸ್ ಆಗಬೇಕು, ಕರೆಕ್ಟಾಗಿ ಪಾಸ್ ಆಗ್ತಾ ಇಲ್ಲ ಅಂದರೆ ಅದರದಿಂದನೂ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬರುತ್ತೆ. ಮೂರನೇದು ಕಂಡೀಷನ್ ಅಂದರೆ ಹಾರ್ಮೋನಲ್ ಪ್ರಾಬ್ಲಮ್. ಬಾಡಿನಲ್ಲಿ ಕಾರ್ಟಿಸಾಲ್ ಜಾಸ್ತಿ ಆದರೆ, ಕಾರ್ಟಿಸಾಲ್ ಇದೆ ಸ್ಟ್ರೆಸ್ ಹಾರ್ಮೋನ್. ಯಾರು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೀರಾ, ಯಾರು ಸಿಟ್ಟಿಂಗ್ ಜಾಬ್ ಮಾಡ್ತೀರಾ, ಯಾರಿಗೆ ತುಂಬ ವರ್ಕ್ ಪ್ರೆಷರ್ ಇದೆ, ಮಾರ್ಕೆಟಿಂಗ್ನಲ್ಲಿ ಇದ್ದೀರಾ, ಸಮ್ how chain ಮಾರ್ಕೆಟಿಂಗ್ನಿಲ್ಲ ಏನೋ ಮಾಡಿಬಿಟ್ಟು ಯಾರಿಗೋ ಟೋಪಿ ಹಾಕಬೇಕು, ಯಾರಿಗೋ ಇದು ಪ್ರಾಡಕ್ಟ್ ಸೇಲ್ ಮಾಡಲೇಬೇಕು, ಬಟ್ ಸಮ್ ಅವನು ನಿಮ್ಗಿಂತ ಶಾಣೆ ಇದ್ದಾನೆ, ಹತ್ತು ಕ್ವಶನ್ ತಿನ್ನಿ ತಿನ್ನಿ ಎಲ್ಲ ಮಾಡಿ ಟೀ ಕಾಫಿ ಕುಡಿದ್ಬಿಟ್ಟು ಮನೆಗೆ ಹೋಗ್ತಾನೆ, ಏನು ಪರ್ಚೇಸ್ ಮಾಡಲ್ಲ ಅವನು ಅವ್ನು ಸುಮ್ಮನೆ ಅಂತ ಇದು ಟೆನ್ಷನ್ ಮಾಡಿಕೊಂಡು ಮತ್ತೆ ನೀವು ಒಂದು ಸ್ಮೋಕ್ ಹೊಡಿತೀರಾ, ಸ್ವಲ್ಪ ಡ್ರಿಂಕ್ ಹೊಡಿತೀರಾ. ಈ ರೀಸನ್ಸ್ನಿಂದ ಏನಾಗುತ್ತೆ ನಿಮಗೆ, ಒಂದರ ಕಾರ್ಟಿಸಾಲ್ ಜಾಸ್ತಿ ಆಗ್ತಾ ಇದೆ, alcohol again it suppresses erection, ಆಮೇಲೆ ಸ್ಮೋಕ್ ಮಾಡ್ತಾ ಇದ್ದೀರಾ, ಅಗೇನ್ ಇದು ಏನು ಮಾಡುತ್ತೆ ನಿಮ್ಮ ವೆಸಲ್ಸ್ನ ಹಾರ್ಡ್ ಮಾಡ್ತಾ ಇದೆ. ಇವೆಲ್ಲ ರೀಸನ್ಸ್ನಿಂದ ಏನಾಗುತ್ತೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗುತ್ತೆ. ಸೊ ನಿಮ್ಮ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಚೆನ್ನಾಗಿರಬೇಕು, ಕಾರ್ಟಿಸಾಲ್ ಕಡಿಮೆ ಇರಬೇಕು. ಅದರ ಜೊತೆಗೆ ಏನೋ ಡಿಪ್ರೆಷನ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಾ, ಡಿಪ್ರೆಷನ್ ಆ್ಯಂಟಿ ಡಿಪ್ರೆಷನ್ ಪಿಲ್ಸ್ ತಗೋತಾ ಇದ್ದೀರಾ, ಸರ್ಟನ್ ಆ್ಯಂಟಿ ಡಿಪ್ರೆಸೆಂಟ್ ಪಿಲ್ಸ್ ಏನಿರುತ್ತೆ ಅಲ್ಲ, ನಿಮ್ಮ ಬಾಡಿದು ಮಸಲ್ಸ್ನ ರಿಲ್ಯಾಕ್ಸ್ ಮಾಡುತ್ತೆ. Penis is nothing but just a muscle. ಇದರಲ್ಲಿ ರಿಲ್ಯಾಕ್ಸೇಷನ್ ಬಂದರೆ ಎರೆಕ್ಷನ್ ಆಗಲ್ಲ. ಸೊ ಆ್ಯಂಟಿ ಡಿಪ್ರೆಷೆಂಟ್ ಏನಾದರೂ ಟ್ರೀಟ್ಮೆಂಟ್ ತೊಗೋತಾ ಇದ್ದೀರಾ, ಬಟ್ ನಿಮಗೆ ನಿಮುರುವಿಕೆ ಏನಾದರೂ ಕಡಿಮೆ ಆದರೆ ನಿಮ್ಮ ಸೈಕ್ಯಾಟ್ರಿಷನು, ಸೈಕಲಾಜಿಸ್ಟು, ನಿಮ್ಮ ಕೌನ್ಸ್ಲರು, ನಿಮ್ಮ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಸರ್ ಇದು ಟ್ರೀಟ್ಮೆಂಟ್ ಸ್ಟಾರ್ಟ್ ಆದಮೇಲೆ ನನಗೆ ಈ ಥರ ಸ್ವಲ್ಪ ಎರೆಕ್ಷನಲ್ಲಿ ವೀಕ್ನೆಸ್ ಫೀಲ್ ಆಗ್ತಾ ಇದೆ ಅಂತ ಅವರಿಗೆ ಈ ವಿಷಯನ ತಿಳಿಸ್ಬೇಕು. ಜೊತೆಗೆ ಒಬೆಸಿಟಿ ಏನಾದರೂ ಇದೆ, ವೇಟ್ ತುಂಬ ಜಾಸ್ತಿ ಇದೆ, ವೇಟ್ ಜಾಸ್ತಿ ಆದರೆ ಒಂದರ ಏನು ಮಾಡುತ್ತೆ, ವೇಟು ಹೊಟ್ಟೆ ಅರೌಂಡ್ ವೇಟ್ನಲ್ಲಿ ಏನಾಗುತ್ತೆ, ಈಸ್ಟ್ರೋಜನ್ ಅಂಶ ಜಾಸ್ತಿ ಆಗುತ್ತೆ. ಹೊಟ್ಟೆ ಅರೌಂಡ್ ಫ್ಯಾಟ್ ಜಾಸ್ತಿ ಡೆವಲಪ್ ಆದರೆ ಈಸ್ಟ್ರೋಜನ್ ಜಾಸ್ತಿ ಆಗುತ್ತೆ. ಈಸ್ಟ್ರೋಜನ್ ಬಾಡಿನಲ್ಲಿ ಟೆಸ್ಟೋಸ್ಟಿರೋನ್ನ ಕೆಲಸ ಮಾಡೋಕ್ಕೋಗಲ್ಲ. ಯಾಕಂದರೆ oestrogen is a female organ. ಪ್ರತಿ ಟೈಮ್ ಹೇಳ್ತೀನಿ, ಈಸ್ಟ್ರೋಜನ್ ಬಾಡಿನಲ್ಲಿ ಜಾಸ್ತಿ ಆದರೆ ಏನಾಗುತ್ತೆ, ನಮಗೆ ಟೆಸ್ಟೋಸ್ಟಿರೋನ್ನ ವರ್ಕ್ ಆಗಕ್ಕೆ ಕೊಡಲ್ಲ. ಸೊ ವೇಟ್ ಲಾಸ್ ಮಾಡ್ಕೋಬೇಕು. ಅರೌಸಲ್ ಡಿಸಾರ್ಡರ್ ಬಂದಾಗ ಸೆಕ್ಸ್ದು ನಾಲ್ಕು ಸ್ಟೇಜಸ್ ಇರುತ್ತೆ. ಒನ್ is A desire, ಅಂದರೆ ಇಚ್ಛೆ ಆಗಬೇಕು. ಎರಡನೇದಂದರೆ ಆಜ್ ಅರೌಸಲ್, ಅರೌಸಲ್ ಅಂದರೆ ಉದ್ರೇಕ ಬರಬೇಕು. ಮೂರನೇದೇನಂದರೆ ಆರ್ಗ್ಯಾಸಮ್, ಆರ್ಗ್ಯಾಸಮ್ ಅಂದರೆ ಸೆಕ್ಸ್ನಲ್ಲಿ ಒಂದು ಕ್ಲೈಮ್ಯಾಕ್ಸ್ನಲ್ಲಿ ಹೋಗಬೇಕು. ನಾಲ್ಕನೇದೇನಂದರೆ ಸ್ಯಾಟಿಸ್ಫ್ಯಾಕ್ಷನ್, ಅಂದರೆ ನಾನು ಸೆಕ್ಸ್ ಮಾಡಿದ್ನಪ್ಪ, ಒಳ್ಳೆ ಸೆಕ್ಸ್ ಆಗಿದೆ, ನನಗೂ ಖುಷಿಯಾಗಿದೆ, ನನ್ನ ಪಾರ್ಟ್ನರ್ಗೂ ಖುಷಿಯಾಗಿದೆ. ಸೊ ಇವಾಗ ಏನಾಗಿದೆ ನಿಮ್ಮ ಹತ್ರ, ಫಾರ್ ಎಕ್ಸಾಂಪಲ್ ನೀವು ಎಲ್ಲೋ ಯಾವುದೋ ಹೋಟೆಲ್ಗೆ ಹೋಗಿದ್ರ, ನೀವು ಹುಡುಗಿನ ಕರ್ಕೊಂಡು ಹೋದ್ರ, ಅಲ್ಲಿ ಒಂದೇನೋ ಒಂದು ಭಯ ಆತಂಕದ ವಾತಾವರಣ ಇರುತ್ತೆ. ಯಾಕಂದ್ರೆ ನೀವು ಫಸ್ಟ್ ಟೈಮ್ ಹೋಗಿದ್ದಿರ್ತೀರ. ಒಂದು ಹುಡುಗಿನ ಕರ್ಕೊಂಡು ಹೋದ್ರ ಯಾರೋ ನೋಡಿದಾರೋ ಒಂದು ಭಯ. ಎರಡನೇದು, ಇವೆಲ್ಲ ಹೋಟೆಲ್ಗಳಲ್ಲಿ ಇವತ್ತು ನಾಳೆ ಏನಾಗುತ್ತೆ, ಸ್ವಲ್ಪ ಸ್ಪೈ ಕ್ಯಾಮ್ರಾಸ್ ಅಂತ ಇರುತ್ತೆ. ಸ್ಪೈ ಕ್ಯಾಮ್ರಾಸ್ ಅಂದರೆ ನೀವು ಏನೇನು ಮಾಡ್ತಾ ಇದ್ದೀರಾ, ವಿಡಿಯೋ ರೆಕಾರ್ಡ್ ಏನಾದರೂ ಆಗ್ಬೋದು ಅಂತ ಅದರದ್ದೊಂದು ಫೇರ್ ಎರಡನೇದು. ಮೂರನೇದು ಏನೋ, ನೀವು ಈ ಥರ ಜಸ್ಟ್ ಎಂಟ್ರಿನಲ್ಲಿ ಆಗಿದ್ದಾರೆ, ಏನೋ ಫೋರ್ ಪ್ಲೇ ಹೋಗ್ತಾ ಇದ್ದಾರೆ, ಯಾವುದೋ ಒಂದು ಫೋನ್ ಬಂತು, ಅದರಲ್ಲಿ ಫಾರ್ ಎಕ್ಸಾಂಪಲ್ ತಮ್ಮ ಫ್ಯಾಮಿಲಿ ಮೆಂಬರ್ ಯಾರಾದರೂ ಫೋನ್ ಮಾಡಿದ್ರು ಅಥವಾ ಹುಡುಗಿ ಫ್ಯಾಮಿಲಿ ಆಕ್ಸಿಡೆಂಟ್ಲಿ ಫೋನ್ ಮಾಡಿದ್ದಿರ್ತಾರೆ, ಬಟ್ ಮಾಡಿದ್ರೆ ಒಮ್ಮೆ ಪ್ಯಾನಿಕ್ ಆಗಿಬಿಡ್ತೀರ. ಏನಂದರೆ ಏನಾದ್ರೂ ಗೊತ್ತೈತೇನೋ ಅಂತ. ಆ ಪ್ಯಾನಿಕ್ನೆಸ್ಗೆ, ಆಂಗ್ಸೈಟಿಗೆ ಆ ನೈಟ್ರಿಕ್ ಆಕ್ಸೈಡ್ ಬ್ಲಡ್ನಲ್ಲಿ ಏನು ರಿಲೀಸ್ ಆಗಬೇಕು ಅದು ಆಗಲ್ಲ. ಅದರಿಂದ ಏನಾಗುತ್ತೆ, ಅರೌಸಲ್ ಆಗಲ್ಲ. ಯಂಗ್ ಏಜ್ನಲ್ಲಿ ವೆರಿ ಕಾಮನ್ ಇದು. ಸೊ ಇವೆಲ್ಲ ಏನಿದೆಯಲ್ಲ ಅರೌಸಲ್ ಡಿಸಾರ್ಡರ್ಸ್ದು ಸ್ಟೇಜಸ್. ಸೊ ನಾನು ಇದಕ್ಕೆ ಏನು ಮಾಡಬೇಕು, ಪ್ರತಿಯೊಂದು ಪೇಷಂಟ್ಗೆ ನಾನು ಹೇಳ್ತೀನಿ, ನಾನು ಬರೇ ನಾನು ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟು, ನಾನು ಪಿ ಆರ್ ಪಿ ಇಂಜೆಕ್ಷನ್ ತೊಗೊಂಡ್ಬಿಟ್ಟು, ನಾನು ಶಾಕ್ ವೇವ್ ಥೆರಪಿ ತೊಗೊಂಡ್ಬಿಟ್ಟು, ನಾನು ಪೆನಿಸ್ ಇಂಪ್ಲಾಂಟ್ ಮಾಡಿಬಿಟ್ಟು ಸೆಕ್ಸ್ ಚಿಕಿತ್ಸೆನ ಮಾಡ್ಕೊಳ್ತೀನಿ ಅಥವಾ ಸೆಕ್ಸ್ ಟ್ರೀಟ್ಮೆಂಟ್ನ ಮಾಡ್ಕೊಳ್ತೀನಿ ಅಂದರೆ ನೀವೊಂದು ಕನ್ಸು ನೋಡ್ತಾ ಇದ್ದೀರಾ ಅಷ್ಟೇ. ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾರೆ, that is only fifty percent. Fifty percent ನಿಮ್ಮ ಎಫರ್ಟ್ಸ್, ನೀವು ಎಷ್ಟು ವಾಕ್ ಮಾಡ್ತಾ ಇದ್ದೀರಾ, ಎಷ್ಟು ಫಿಸಿಕಲಿ ಆ್ಯಕ್ಟಿವ್ ಇದ್ದೀರಾ, ಎಷ್ಟು ನೀವು ನಿಮ್ಮ ವೇಟ್ ಲಾಸ್ ಮಾಡೋಕ್ಕೆ ಕಮಿಟೆಡ್ ಇದ್ದೀರಾ ಒಂದು. ಎರಡನೇದು, ನೀವು ಎಷ್ಟು ಸ್ಟ್ರೆಸ್ ಕಡಿಮೆ ಮಾಡ್ಕೊಂಡಿದ್ದೀರಾ.
ಸ್ಟ್ರೆಸ್ ಕಡಿಮೆ ಆಗಾಗ ಎಷ್ಟು ಯೋಗ ಮಾಡ್ತಾ ಇದ್ದೀರಾ, ಮೆಡಿಟೇಷನ್ ಮಾಡ್ತಾ ಇದ್ದೀರಾ. ಮೂರನೇದು, ಡಾಕ್ಟರ್ ಏನೇನು ಬೇಡ ಅಂತ ಹೇಳಿದ್ದಾರೆ ಎಲ್ಲ ನೀವು ಸ್ಟಾಪ್ ಮಾಡಿದ್ದೀರಾ. ಅದು ಕುಡಿಯೋ ಚಟ ಇರ್ಬೋದು, ಸ್ಮೋಕ್ ಇರ್ಬೋದು, ನಶೆ ಇರ್ಬೋದು, ಗಾಂಜಾ ಇರ್ಬೋದು, ಡ್ರಗ್ಸ್ ಇರ್ಬೋದು, ಅದು ಎಲ್ಲ ಎಷ್ಟು ಬಿಟ್ಟಿದ್ದೀರಾ ಅದರ ಮೇಲೆ ಡಿಪೆಂಡ್. ನಾಲ್ಕನೇದು ಮತ್ತು ಫೋರ್ ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲಕ್ಕಿಂತ ಮುಖ್ಯ ಮುಖ್ಯ ಹೇಳ್ತೀನಿ ಎರೆಕ್ಟೈಲ್ ಡಿಸ್ಫಂಕ್ಷನಲ್ಲಿ. ಎಷ್ಟೋ ಡಾಕ್ಟರ್ ಇದು ಸುಮ್ಮನೆ ನಾನ್ ಸೆನ್ಸ್ ಅಂತ ಹೇಳಿದ್, ಬಟ್ ನಾನು ನನ್ನ ಪ್ರಾಕ್ಟೀಸ್ನ ಹೇಳ್ತೀನಿ, ಎಷ್ಟೋ ಮಾಡರ್ನ್ ಡಾಕ್ಟರು ಇವತ್ತು ಅವ್ರು ಎಕ್ಸೆಪ್ಟ್ ಮಾಡಿದ್ದಾರೆ ಏನಂದರೆ, ಹಸ್ತಮೈಥುನ ಮಾಡಿ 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 ವೆಸಲ್ಸ್ ಡ್ಯಾಮೇಜು, ಆ ಸ್ಪಂಜ್ ಡ್ಯಾಮೇಜ್ ಒಂದು ಸತಿ ಡ್ಯಾಮೇಜ್ ಆಗಿಬಿಟ್ರೆ ಅದರಿಂದ ರಿಕವರಿಗೆ ಟೈಮ್ ಹಿಡಿಯುತ್ತೆ. ಸೊ ಹಸ್ತಮೈಥುನ ಮಾಡ್ಕೋಬಾರ್ದು. ಸ್ಪೆಷಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಯಾರಿಗಿದೆ, ಹಸ್ತಮೈಥುನಾಗೆ ನೀವು ಎಷ್ಟು ಬೇಗ ಕ್ವಿಟ್ ಮಾಡಿದ್ರೆ ಅಷ್ಟು ಬೇಗ ನೀವು ರಿಕವರ್ ಆಗ್ತೀರ. ನಾನು ಇಲ್ಲಿ ಒಂದು ಸೈಡ್ ಟ್ರೀಟ್ಮೆಂಟ್ ಮಾಡ್ಕೊತಾ ಇದ್ದೀನಿ, ಸೆಕೆಂಡ್ ಟೈಮ್ ನಾನು ಕೈದಿಂದ ಕೆಲಸ ಮಾಡೋದು ಮಾಡ್ತಾ ಇದ್ದೆ ಅಂದರೆ that is will not ಏನಿದೆ ನಿಮಗೆ ಯಾವುದೋ ರೀತಿ ಫ್ರೂಟ್ಫುಲ್ ರಿಸಲ್ಟ್ನ ಕೊಡಲ್ಲ. ಅದರ ಜೊತೆಗೆ ನಿದ್ದೆ. ಇದು technology, mobiles, smartphones, YouTube, Insta reels, Facebook, Snapchat, ಇನ್ ಇವೆಲ್ಲ ಏನಿರುತ್ತಲ್ಲ, it's lot of distractions. ಒಂದು ಕಾಲ ಇತ್ತು, ಎಂಟೂವರೆ ಒಂಬತ್ತು ಗಂಟೆ ಆದಮೇಲೆ ಯಾರೂ ಎಚ್ಚರಿಕೆ ಇರ್ತಿರ್ಲಿಲ್ಲ, ಮಗ್ಬಿಡ್ತಿದ್ರು. ಇವಾಗ ಬರೀ ಒಂದು ಐದು ಪರ್ಸೆಂಟ್ ಜನ ಈಗ ಒಂಬತ್ತು ಗಂಟೆಗೆ ಮಲಗಿರ್ತಾರೆ. Almost sixty to seventy percent Indian population ಇವಾಗ ಆನ್ ಅವರೇಜ್ ಎರಡು ಅವರ್ ಅಥವಾ ಮೂರು ಅವರ್ ಲೇಟ್ ಮಲಗ್ತಾ ಇದೆ. It is only and only due to technology. So technology is making you fool, making you sick, making you patient, making you erectile dysfunction ಅಥವಾ ನಪುಂಸಕ. ಸೊ ಮೊಬೈಲ್ ಒಳ್ಳೇದೇ, ಬಟ್ ಒಳ್ಳೆ ರೀತಿದೆ ಅದಕ್ಕೆ ಯೂಸ್ ಮಾಡಬೇಕು, ಒಳ್ಳೆನಿದ್ರೆ. ಜೊತೆಗೆ ಬ್ಯಾಲೆನ್ಸ್ ಡೈಟ್, ಅದರಲ್ಲಿ ಒಳ್ಳೆ ಪ್ರೋಟೀನ್ ಅಂಶ ಇರಬೇಕು, ಒಳ್ಳೆ ವೈಟಮಿನ್ಸ್ ಇರಬೇಕು, ಮಿನರಲ್ಸ್ ಇರಬೇಕು, ತುಪ್ಪ ಚೆನ್ನಾಗಿ ತಿನ್ನಬೇಕು, ತರಕಾರಿಗಳು ಚೆನ್ನಾಗಿ ತರಬೇಕು, ನುಗ್ಗೆಕಾಯಿ ಚೆನ್ನಾಗಿ ತಿನ್ನಬೇಕು, ಪಾಲಕ್ ಸೊಪ್ಪು ಚೆನ್ನಾಗಿ ತಿನ್ನಬೇಕು, ಉದ್ದಿನ ಬೇಳೆ ಚೆನ್ನಾಗಿ ತಿನ್ನಬೇಕು, ಖರ್ಜೂರ ಚೆನ್ನಾಗಿ ತಿನ್ನಬೇಕು, ಅಂಜೂರ ಚೆನ್ನಾಗಿ ತಿನ್ನಬೇಕು, ಬಾದಾಮಿ ಚೆನ್ನಾಗಿ ತಿನ್ನಬೇಕು, ಹಾಲು ಚೆನ್ನಾಗಿ ಕುಡಿಬೇಕು, ಬಾಯ್ಲ್ಡ್ ಎಗ್ ತೊಗೋಬೇಕು. ಇವೆಲ್ಲ ಏನು ಮಾಡುತ್ತೆ ನಿಮಗೆ ಅರೌಸಲ್ ಡಿಸಾರ್ಡರ್ನಲ್ಲಿ ಹೆಲ್ಪ್ ಮಾಡುತ್ತೆ. ಅರೌಸಲ್ ಡಿಸಾರ್ಡರ್ ಒಂದು ದೈಹಿಕವಾಗಿ ಫಿಸಿಕಲ್ ವೀಕ್ನೆಸ್ದಿಂದ, ಅದು ಮೇ ಬಿ ಆ ವೆಸಲ್ ಬ್ಲಾಕೇಜ್ದಿಂದ ಇರ್ಬೋದು, ನರ್ವ್ ಡಿಸ್ಫಂಕ್ಷನ್ದಿಂದ ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ದಿಂದ ಇರ್ಬೋದು, ಸ್ಟ್ರೆಸ್ ಫ್ಯಾಕ್ಟರ್ದಿಂದ ಇರ್ಬೋದು, ಯಾವುದೋ ಟ್ಯಾಬ್ಲೆಟ್ ಸೈಡ್ ಎಫೆಕ್ಟ್ ಇದ್ರಿಂದ ಇರ್ಬೋದು.
ಫಿಸಿಕಲ್ ಟ್ರೀಟ್ಮೆಂಟ್ ಮಾಡೋದು ತುಂಬ ಈಸಿ, ಬಟ್ ಒಂದು ಸತಿ ಇದು ಸೈಕಲಾಜಿಕಲ್ ಆಯಿತು, ನನಗೆ ಆಗ್ತಾ ಇಲ್ಲ, ನನ್ನ ಕೈದಿಂದ ಆಗಲ್ಲ ಅಂದರೆ lot of continuous sessions of counsellings ಬೇಕಾಗುತ್ತೆ. ಅವನು ಏನು ನರ್ವಸ್ ಆಗಿದ್ದಾನೆ, ಎದರದಿಂದ ಅವ್ನ ಬಾಡಿನಲ್ಲಿ ಅವ್ನು ಆಗಿದ್ದಾನೆ, ಇದು ನನ್ನ ಕೈದಿಂದ ಆಗಲ್ಲ ಅಂತ, ಇದು ಆಗುತ್ತೆ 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 ಅಂತ ಒಂದು ಕಾನ್ಫಿಡೆನ್ಸ್ ಅವನಿಗೆ ಫೀಲ್ ಮಾಡಬೇಕಂದ್ರೆ ಒಂದು four five sessions of counselling ಬೇಕಾಗುತ್ತೆ. ಸೊ ಇದು ಅರೌಸಲ್ ಡಿಸಾರ್ಡರು. ಒಂದು ಸ್ಟಡಿ ಏನು ಹೇಳುತ್ತೆ ಅಂದರೆ ಹದಿನೈದು ಪರ್ಸೆಂಟ್ ಮೇಲ್ ಪಾಪ್ಯುಲೇಷನಲ್ಲಿ ಇದು ಬಂದಿದೆ, ಯಂಗ್ ಜನ್ರೇಷನಲ್ಲಿ ಹೇಳ್ತಾ ಇದ್ದೀನಿ. ನಲ್ವತ್ತು ವರ್ಷ ಆದಮೇಲೆ ನಲ್ವತ್ತು ಪರ್ಸೆಂಟ್ ಜನರಿಗೆ ಅರೌಸಲ್ ಡಿಸಾರ್ಡರ್ ಬಂದಿದೆ. ಬರ್ತಾ ಬರ್ತಾ ಅರವತ್ತು ಏಜ್ಗೆ ಅರವತ್ತು ಪರ್ಸೆಂಟ್ ಜನರಿಗೆ ಇದು ಅರೌಸಲ್ ಡಿಸಾರ್ಡರ್ಸ್ ಬರುತ್ತೆ. ಎಪ್ಪತ್ತು ವರ್ಷನಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಆಗುತ್ತೆ. ಪೋಸ್ಟ್ ಕೋವಿಡ್ ಯಂಗ್ ಜನ್ರೇಷನಲ್ಲಿ ತುಂಬ ಕಾಮನ್ ಆಗಿಬಿಟ್ಟಿದೆ. ಸೊ ಇದಕ್ಕೆ ಒಂದು ಮಂತ್ರ ಹೇಳ್ತೀನಿ, ಈ ಮಂತ್ರ ನೀವು ನೆನ್ಪಿಟ್ಕೊಳ್ಳಿ. ನನಗೆ ಸೆಕ್ಸ್ನಲ್ಲಿ ಯಾವುದೋ ಪ್ರಾಬ್ಲಮ್ ಇಲ್ಲ, ಬಟ್ ಮುಂದೆ ಹೋಗ್ಬಿಟ್ಟು ಪ್ರಾಬ್ಲಮ್ ಆಗಬಾರ್ದಂತ ಈ ಮಂತ್ರನ ಫಾಲೋ ಮಾಡಿ. ಒಂದು, ಬೆಳಗ್ಗೆ ಬೇಗ ಎದ್ದೇಳೋದು, ಎದ್ದ ತಕ್ಷಣ ನಲವತ್ತೈದು ನಿಮಿಷ ವಾಕ್ ಮಾಡೋದು. ವಾಕ್ದಿನ ಹೊರಗೆ ಬಂದ ತಕ್ಷಣ, ವಾಕ್ದಿನ ಮನೆಗೆ ಬಂದ ತಕ್ಷಣ ಹಾಲು ಒಂದು ಗ್ಲಾಸು, ಒಂದು ಮೊಟ್ಟೆ ಕಂಪಲ್ಸರಿ ತಗೊಳ್ಳಿ. ನಿಮ್ಗೇನಾದರೂ ದುಶ್ಚಟಗಳಿದ್ರೆ ಅದಕ್ಕೆ ಬಿಟ್ಬಿಡಿ, ಸ್ಮೋಕ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು. ರಾತ್ರಿ ಟೈಮ್ ಮೇಲೆ ಮಲ್ಕೊಳ್ಳಿ, ಒಳ್ಳೆ ಬ್ಯಾಲೆನ್ಸ್ ಫುಡ್ ತಗೊಳ್ಳಿ, ಒಳ್ಳೆ ಫ್ರೆಂಡ್ಸ್ ಜೊತೆಗೆ ಚೆನ್ನಾಗಿ ಖುಷಿ ಖುಷಿದಿಂದ ಮಾತಾಡಿ, ನಿಮ್ದೆಲ್ಲ ಸ್ಟ್ರೆಸ್ ರಿಲೀವ್ ಮಾಡ್ಕೊಳ್ಳಿ. ಇಷ್ಟು ಮಾಡಿದ್ರೆ ನಿಮಗೆ ಯಾವುದೋ ರೀತಿ ಅರೌಸಲ್ ಡಿಸಾರ್ಡರ್ ಅಥವಾ ನಿಮ್ಮೂರ ದೌರ್ಬಲ್ಯತೆ ಬರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಧನ್ಯವಾದ.